Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಇದು ಫುಲ್ ಸೀರೆ ಇದೆ. ಇದರಲ್ಲಿ ಬ್ಲೌಸಿಗೆ ಮಾತ್ರ ಕಟ್ ಮಾಡಿಟ್ಟಿದ್ದೀನಿ. ಜೊತೆಗೆ ಇದರ ಬ್ಲೌಸ್ದು ಏನಿದೆ ವರ್ಕ್ ಮಾಡ್ತಾ ಇದ್ದೀನಿ. ಬ್ರೈಡಲ್ ವರ್ಕ್ ಇರುತ್ತೆ ಇದ್ರ ಬ್ಲೌಸ್ದು. ಇದು ಲಂಗ ಮತ್ತು ಬ್ಲೌಸು, ಲಂಗದ ಮೇಲಿನ ಬ್ಲೌಸು ಇರುತ್ತೆ. ಜೊತೆಗೆ ಈ ವಿಡಿಯೋದಲ್ಲಿ ಲಂಗದ ಫುಲ್ಲು ಕಟಿಂಗ್ ಇರುತ್ತೆ ಮತ್ತು ಸ್ಟಿಚಿಂಗ್ ಇರುತ್ತೆ. ಒಂದೇ ವಿಡಿಯೋದಲ್ಲಿ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮತ್ತು ನಾನು ಇಷ್ಟು ಇದಕ್ಕೆ ಎಷ್ಟು ಚಾರ್ಜನ್ನು ಮಾಡ್ತೀನಿ ಅನ್ನುವಂಥದ್ದು ಈ ವಿಡಿಯೋದಲ್ಲೇ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಆದಷ್ಟು ಟಿಪ್ಸ್ಗಳ ಜೊತೆಗೆ ಇದರಲ್ಲಿ ಸ್ಟಿಚಿಂಗ್ ಮಾಡುವಾಗ ಏನೆಲ್ಲ ಟಿಪ್ಸನ್ನು ಯೂಸ್ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಇದು ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ. ಆದಷ್ಟು ಹೊಸದಾಗಿ ನೋಡೋರು ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ನೋಡ್ಕೊಳ್ಳೋಣ. ಈಗ ಈ ಸೀರೆನ ನಾನು ನಾಲ್ಕು ಫೋಲ್ಡ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಈಗ ಫುಲ್ ಸೀರೆ ಇದೆ. ಇದರಲ್ಲಿ ಸೀರೆಯಲ್ಲಿ ಬ್ಲೌಸ್ ಮಾತ್ರ ಮತ್ತು ಸೆರಗನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಬ್ಲೌಸು ಬ್ಲೌಸೇ ಬಂದಿರುತ್ತೆ ಮತ್ತು ಸೆರಗು ನೋಡಿ, ಸೆರಗನ್ನು ಕಟ್ ಮಾಡಿ ನಾನು ನಾಲ್ಕು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇದು ನೀಟಾಗಿ ಈ ರೀತಿ ಮಡ್ಚಿಟ್ಕೋಬೇಕು. ನೀವು ನೀಟಾಗಿ ಮಡ್ಚ್ಕೋಬೇಕಾಗತ್ತೆ, ಏರುಪೇರು ಬರಬಾರ್ದು. ನೋಡಿ ಈ ರೀತಿ ಇಲ್ಲಿ ಫುಲ್ಲು ಸೇ ಸ್ಯಾರಿನ ಹಾಕಿದ್ದೀನಿ. ಇಲ್ಲಿ ಲೆಂತ್ ಬಂದು ನಮಗೆ ರೆಡಿ ನಲ್ವತ್ತ ಮೂರು ಇಂಚು ನಮಗೆ ರೆಡಿ ಬೇಕಾಗತ್ತೆ. ಫುಲ್ಲು ಬೆಲ್ಟ್ ಸಮೇತ ಕೆಳಗಡೆಗೆ ನಮಗೆ ನಲ್ವತ್ತ್ಮೂರು ಇಂಚು ಫುಲ್ಲು ಲೆಂತಿ ಲಂಗ್ ಲೆಂತಿಯಾಗಿರುವಂಥ ಲಂಗದ ಕಟಿಂಗ್ ಇದು. ಈಗ ನಾವು ಅದರಲ್ಲಿ ನಾವು ಮೂರು ಇಂಚು ನಮ್ಮ ಇದಕ್ಕೆ ಬಿಟ್ಬಿಡೋಣ. ಏನಕ್ಕೆ ಹೇಳಿ, ಇಲ್ಲಿ ಮೂರು ಇಂಚನ್ನು ನಾವು ಏನು ಬರುತ್ತೆ ನೋಡಿ, ಮೇಲ್ಗಡೆ ಪಟ್ಟಿ ಬರುತ್ತೆ, ಆ ಪಟ್ಟಿಗೆ ಮೂರು ಇಂಚನ್ನು ಬಿಟ್ಬಿಟ್ಟು ಇಲ್ಲಿಂದ ನಾವು ಅಳತೆ ತಗೊಳ್ಳೋಣ. ನೋಡಿ ಇಲ್ಲಿ ನೋಡಿ, ಇಲ್ಲಿಂದ ಕೆಳಗಡೆಗೆ ಇಲ್ಲಿ ನೋಡಿ ನಲ್ವತ್ತೊಂದು ಇಂಚಿದೆ. ನಮಗೆ ರೆಡಿ ಉದ್ದ ಸಾಕಾಗತ್ತೆ, ತುಂಬಾ ಲೆಂತಿಯಾಗೆ ಬರುತ್ತೆ, ಯಾವುದೇ ತುಂಡ ಏನು ಬರಲ್ಲ. ಇಷ್ಟು ನಮಗೆ ಇದು ಕಟಿಂಗು ನಾನು ಮಾರ್ಕ್ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೋತೀನಿ. ನಾವು ಯಾವುದೇ ಬಾರ್ಡರ್ ಬಾರ್ಡರ್ ಇರೋದ್ರಿಂದ ಯಾವುದೇ ಕಟಿಂಗನ್ನು ಮಾಡಲ್ಲ. ಇಲ್ಲಿ ನಲ್ವತ್ತು ಇಂಚಿದೆ. ಇಲ್ಲಿ ಮೇಲ್ಗಡೆ ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಫ್ ಇಂಚು ಇದಕ್ಕೆ ಹೋಗುತ್ತೆ, ಮಾರ್ಜಿನ್ಗೆ ಹೋಗುತ್ತೆ. ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ಸ್ಟಿಚಿಂಗ್ ಹೋಗುತ್ತಲ್ಲ, ಅದರಿಂದ ಅಲ್ಲಿಗೆ ನಲ್ವತ್ತ ಒಂದು ಇಂಚು ಆಯಿತು. ಉದ್ದ ನಲ್ವತ್ತೊಂದು ಇಂಚ್ ಆಯಿತು. ಪುನಃ ಈ ಕಡೆ ಸೈಡು ಅಷ್ಟೇ ನಲ್ವತ್ತೊಂದು ಇಂಚ್ಗೆ ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಫುಲ್ಲು ಮಿಸ್ ಮಾಡ್ಕೋಬೇಡಿ. ಫುಲ್ಲು ಸ್ಟಿಚಿಂಗು ಇದೇ ವಿಡಿಯೋದಲ್ಲೇ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊತೀನಿ.
ಈಗ ಈ ರೀತಿ ಫೋಲ್ಡ್ ಮಾಡಿದ್ನಲ್ವ, ಈಗ ಕೆಳಗಡೆ ನೋಡಿ, ಇಲ್ಲಿ ಕ ಕೆಳಗಡೆ ಕರೆಕ್ಟಾಗಿ ಇದೆಯಾ ಅಂತ ನೋಡ್ಕೋಬೇಕು. ಏರುಪೇರು ಬಂದರೆ ನಾವು ಸ್ಟಿಚಿಂಗ್ ಮಾಡುವಾಗ ಲಂಗನೂ ಏರುಪೇರು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇದು ಕರೆಕ್ಟಾಗಿದೆಯಾ ಅಂತ ನೋಡಿ, ಇದಿಷ್ಟು ಕರೆಕ್ಟಾಗಿ ಬಂದಿದೆ. ಈಗ ಎಂಟು ಫೋಲ್ಡ್ ಆಯಿತು. ಈಗ ನಾವು ಕಟಿಂಗ್ ಮಾಡೋದಕ್ಕೆ ಈಸಿ ಆಗಲಿ ಅಂತೇಳಿ ಈಗ ಇನ್ನೊಂದು ಸತಿ ಅಳತೆ ನೋಡ್ಕೊಂಡು ನಲ್ವತ್ತೊಂದು ಇಂಚು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳೋಣ. ಕರೆಕ್ಟಾಗಿದೆ, ನಲ್ವತ್ತೊಂದು ಇಂಚಿದೆ. ಈಗ ಇದಿಷ್ಟನ್ನು ಸ್ಟ್ರೈಟಾಗಿ ನೋಡಿ, ಸ್ಟ್ರೈಟಾಗಿ ಇದಿಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ಕಟಿಂಗು ತುಂಬಾ ಈಸಿ ಫ್ರೆಂಡ್ಸ್ ಇದು. ಇದಕ್ಕೆ ನಾನು ಕೆನ್ ಕೆನ್ ನೆಟ್ಟನ್ನು ಯೂಸ್ ಮಾಡಿ ಹೊಲಿಯುವಂಥದ್ದು. ಸ್ಟಿಚಿಂಗ್ ವೀಡಿಯೋನ ಮಿಸ್ ಮಾಡ್ಕೋದಾರ ನೋಡಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊಂಟದ ಬೆಲ್ಟನ್ನು ಕಟ್ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ಇದ್ರ ಕಟಿಂಗ್ ಇಷ್ಟೇ, ಇದು ಲಂಗದ ಕಟಿಂಗ್ ಇಷ್ಟೇ. ಇದಕ್ಕೆ ಸೊಂಟ ಒಂದು ಸುತ್ತಳತೆ ಮೂವತ್ತಾರು ಇಂಚಿದೆ, ರೆಡಿ ಮೂವತ್ತ ನಾಲ್ಕು ಇಂಚಿದೆ. ನಾವು ಅದಕ್ಕೆ ಎರಡು ಇಂಚನ್ನು ಆ್ಯಡ್ ಮಾಡ್ಕೊಂಡು ಮೂವತ್ತಾರು ಇಂಚ್ಗೆ ನಾನು ತಗೋತೀನಿ, ಸ್ವಲ್ಪ ದೊಡ್ಡದಾಗಿರಲಿ ಅಂತೇಳಿ. ನೋಡಿ, ಈಗ ನಾನು ಇದಕ್ಕೆ ಬಾರ್ಡರ್ ಇದೆಯಲ್ಲ, ಈ ಬಾರ್ಡರ್ ಬಾರ್ಡರನ್ನೇ ಅಡ್ಜಸ್ಟ್ ಮಾಡ್ತೀನಿ. ಚೆನ್ನಾಗಿ ಕಾಣಿಸುತ್ತೆ. ಮೇಲೆ ಬಾರ್ಡರನ್ನೇ ಪಟ್ಟಿಯಾಗಿ ಅದನ್ನು ಯೂಸ್ ಮಾಡ್ಕೊತೀನಿ ನಾನು. ನೋಡಿ, ಮೂರು ಇಂಚಿದೆ, ಮೂರು ಇಂಚಿದೆ. ನಮ್ಗೆ ಎರಡೂವರೆ ಇಂಚು ಬಂದರೂ ಸಾಕಾಗತ್ತೆ. ಇದು ಇಲ್ಲೇನು ಪ್ಲೈನ್ ಕಾಣ್ತಿದೆಯಲ್ಲ, ಅದಷ್ಟು ನಮಗೆ ಕಟಿಂಗ್ ಹೋದರೆ ಸಾಕು. ಇನ್ನಿಷ್ಟು ನಮಗೆ ಪಟ್ಟಿ ಬಂದರೆ ಸಾಕು, ಜಾಸ್ತಿ ಪಟ್ಟಿ ಬಂದರೂ ಚೆನ್ನಾಗಿರಲ್ಲ. ನೋಡಿ, ನಮಗೆ ಎಷ್ಟು ಸುತ್ತಳತೆ ಮೂವತ್ತ ಆರು ಇಂಚು, ಹದಿನೆಂಟು ಇಂಚು, ಎರಡನೇ ಒಂದು ಭಾಗ ಅಂದರೆ ಹದಿನೆಂಟು ಇಂಚು. ನೋಡಿ, ಇಲ್ಲಿ ಹದಿನೆಂಟು ಇಂಚು ತಗೊಂಡ್ರೆ ನಮಗೆ ಸಾಕಾಗತ್ತೆ. ಇಷ್ಟನ್ನು ಕಟ್ ಮಾಡ್ಕೊತೀನಿ. ನೋಡಿ, ಇಷ್ಟು ಇದು ಇದೇ ಥರ ಪೀಸು ಇನ್ನೊಂದು ಕಟ್ ಮಾಡ್ಕೊತೀನಿ ನಾನು. ಯಾಕೆಂದರೆ ಫೋಲ್ಡ್ ಮಾಡಿಬಿಟ್ಟು ಇದಿಷ್ಟು ಪಟ್ಟಿ ನಮಗೆ ಪಟ್ಟಿಗೆ ಬರಬೇಕು, ಅದಕ್ಕೋಸ್ಕರ ಇದನ್ನು ಫೋಲ್ಡ್ ಮಾಡಿಬಿಟ್ರೆ ಚಿಕ್ಕದಾಗೋಗುತ್ತೆ. ಅದಕ್ಕೆ ಇದಿಷ್ಟು ಪಟ್ಟಿ ಬರಬೇಕು, ಅದಕ್ಕೋಸ್ಕರ ಇದೇ ರೀತಿ ಇನ್ನೊಂದು ಪಟ್ಟಿನ ಇಷ್ಟೇ ಉದ್ದಕ್ಕೆ ಇನ್ನೊಂದು ಪಟ್ಟಿನ ಕಟ್ ಮಾಡ್ಕೊತೀನಿ. ನೋಡಿ.